ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, SMD ಡೈರಿ ಫಾಮ್ ಆನೇಕಲ್ ಅದಕ್ಕೆ ಹೊಸ ಸ್ಟಾಕ್ ಅದೇ ಬಂದಿದ್ದಾವೆ ನೋಡಿ ಸ್ನೇಹಿತರೆ. ಚೆನ್ನಾಗಿದೆ ಎಲ್ಲ, ಹೈ ಕ್ವಾಲಿಟಿ, ಸೈಜು ಅಷ್ಟೇ ಹೈ ಕ್ವಾಲಿಟಿ HF ಹಸುಗಳಾದರೆ ಬಂದಿದ್ದಾವೆ. ರೇಟು ಏನಂತ ಕೇಳಿ, ಎಷ್ಟೆಲ್ಲೂ ರೇಟು ಏನಂತ ಕೇಳಿ ನಿಮಗೆ ಮಾಹಿತಿ ಆದರೆ ಕೊಡ್ತೀನಿ. ದಯವಿಟ್ಟು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರುತ್ತೆ ಅಂತ ಹೇಳ್ತಾ ಬನ್ನಿ. ಇದ್ರ ಹಸು ಬಗ್ಗೆ ಡೀಟೇಲ್ಸ್ ಆದರೆ ತಿಳ್ಕೊಳೋಣ. ಇವರು ಓನರ್ ಬಂದು ಹರ್ಷಗೌಡ ಅಂತ, ಆನೇಕಲ್ಲು. ಹರ್ಷಗೌಡ್ರೆ ನಮಸ್ಕಾರ.
ಹಾಂ, ನಮಸ್ಕಾರ.
ಏನು ಹೇಳ್ತೀರಾ? ಇದು ಆರಲ್ ಪಡ್ಡೆ.
ಇದು ಆರಲ್ ಪಡ್ಡೆ, ಎರಡನೇ ಸೂಲು,
ಮಾಹಿತಿ ಕೊಡಿ ಹಸು ಬಗ್ಗೆ.
ಎರಡನೇ ಸೂಲು,
ಹಾಂ, ಎರಡನೇ ಸೂಲು, ಆರಲ್ಲು, ಆರಲ್ ಪಡ್ಡೆ.
ಆರಲ್ ಪಡ್ಡೆ. ಹ್ಞೂ,
ನೋಡಿ ಸ್ನೇಹಿತರೆ, ಆರಲ್ಲು ತುಂಬ ಜಬರ್ದಸ್ತಾಗಾದ್ರೆ ಇದೆ ಹಸು, ತುಂಬ ಚೆನ್ನಾಗಿದೆ ನೋಡಿ. ತೋರಿಸ್ತೀನಿ ಹತ್ತರಿಂದ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ವರ್ಷ ಎಲ್ಲ ತೋರಿಸ್ತೀನಿ ನೋಡಿ.
ನೋಡಿ,
ನೋಡಿ ಕೆಚ್ಚಲು ನೋಡ್ಬೋದು. ಹಾಗೆ ಹರ್ಷಗೌಡ್ರೆ ಏನು ಹೇಳ್ತೀರಾ? ರೇಟ್ ಏನು ಹೇಳ್ತೀರಾ?
1,80,000 ಹೇಳ್ತಾ ಇದ್ದೀವಿ.
1,80,000 ಆದರೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ರೇಟ್ ಆದರೆ ಅದೇ ಫೈನಲ್ ಅಲ್ಲ, ಏನೋ ಸ್ವಲ್ಪ ಒಂದು ಹೆಚ್ಚು ಕಮ್ಮಿ ಒಂದು ಸ್ವಲ್ಪ ಆದರೆ ಆಗುತ್ತೆ ಬೆಲೆ. ಏನು ಬರುತ್ತೆ ಹಾಲು?
ಅದು ನಾವು ಫಸ್ಟ್ ಲ್ಯಾಕ್ಟೇಷನಲ್ಲಿ 35 ಆಗಿದೆ ಟೈಮಿಂದ.
ನೋಡಿ ಸ್ನೇಹಿತರೆ, ಒಂದು ದಿನಕ್ಕೆ 35 ಲೀಟ್ರ್ ಆದರೆ ಮೊದಲನೇ ಸೂಲಲ್ಲಿ ಬಂದಿದೆಯಂತೆ ಹಾಲು ಅಂತ ಹೇಳ್ತಾ ಇದ್ದಾರೆ. ಇವಾಗ ಎಷ್ಟು ಬರ್ಬೋದು ಹರ್ಷ ಹೊರೆ?
ಈಗ 35+ ಹೋಗುತ್ತೆ.
ಹಾಂ,
ಈಗ
ಇವಾಗ ಎರಡನೇ ಸೂಲಲ್ಲಿ ಒಂದು 35ರಿಂದ 40 ಲೀಟ್ರ್ವರೆಗೂ ರೀಚ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
40ವರೆಗೂ ರೀಚ್ ಆಗುತ್ತೆ ಹೆಚ್ಚು ಕಮ್ಮಿ.
ಅದು ನಿಲ್ತಾ ಇಲ್ಲ, ಒಳಗಡೆ ಇತ್ತು, ಈಚೆ ಬಿಡಿಸಿ. ಸ್ನೇಹಿತರೆ, ಹೊಸದಾಗಿ ಡೈರಿ ಫಾರ್ಮ್ ಏನಾರು ಮಾಡಬೇಕು ಅಂದ್ಕೊಂಡಿರೋರು ನೋಡಿ, ಒಳ್ಳೆ ಒಳ್ಳೆ ಕ್ವಾಲಿಟಿ HF, pure HF ಹಸು ಆದರೆ ಇದೆ. ಒಂದು ದಿನಕ್ಕೆ 35+ ಅಂತ ಹೇಳ್ತಾ ಇದ್ದಾರೆ ನೋಡಿ. ಅವ್ರ ನಂಬರ್ ಕೊಟ್ಟಿರ್ತೀನಿ, ಅವ್ರ ಹತ್ರ ಬೇಕಾದ್ರೆ ಮಾತಾಡಿಕೊಂಡು ರೇಟು ಅದೇ ಫೈನಲ್ ಅಲ್ಲ, ಅವ್ರು ಹೇಳಿದ ರೇಟೇ ಫೈನಲ್ ಇಲ್ಲ, ಅದು ಕ್ವಾಲಿಟಿನೂ ಅಷ್ಟು ಹಂಗಿದೆ, ಅದಕ್ಕೆ ಅಷ್ಟು ರೇಟ್ ಹೇಳ್ತಾರೆ ನೋಡಿ. ಮಾತಾಡಿ ತಗೊಳ್ಳಿ. ಡೈರಿ ಫಾರ್ಮ್ ಮಾಡೋರಿಗೆ ಅವ್ರಿಗೆ ಚೆನ್ನಾಗಿದೆ ಹಸು. SMD ಡೈರಿ ಫಾಮ್ ಆನೇಕಲ್ ಸ್ನೇಹಿತರೆ. ಹಾಗೆ ಇನ್ನೊಂದು SMD dairy ಫಾರ್ಮ್ದೇನೆ ಇನ್ನೊಂದು ಹಸು ಇದೆ ನೋಡಿ.
ನೋಡಿ ಸ್ನೇಹಿತರೆ, ಹೆವಿ ಸೈಜ್ ಬರುತ್ತೆ, ಒಳ್ಳೆ ಪ್ಯೂರ್ HF quality ಆದರೆ ಬರುತ್ತೆ. ನೋಡಿ ತೋರಿಸ್ತೀನಿ. ಕಡೆಗಳು ಎರಡನೇ ಸೂಲು ಕಡೆಗಳು ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು, ಕೆಚ್ಚಲು ತೋರಿಸ್ತೀನಿ ನೋಡಿ. ಹಾಲಿಂದು ನರಗಳು ನೋಡ್ರಿ, ಕೆಚ್ಚಲು ನೋಡ್ರಿ. SMD dairy farm Anekal, Harshagowda owner ಬಂದು. ಒಂದು ದಿನಕ್ಕೆ ಮಿಲ್ಕ್ ಕೆಪಾಸಿಟಿ 35 ಲೀಟ್ರು ಅಂತ ಹೇಳ್ತಾ ಇದ್ದಾರೆ. ಕಡೆಗಳು 35 ಲೀಟ್ರು ಹಾಲು. ರೇಟ್ ಬಂದು 1,60,000 ಆದರೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
ಹೆಚ್ಚು ಕಮ್ಮಿ ಆಗ್ತದೆ.
ಹೆಚ್ಚು ಕಮ್ಮಿ ಆಗುತ್ತೆ, ಅದೇ ಫೈನಲ್ ಅಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ. ಅವ್ರ ನಂಬರ್ ಕೊಟ್ಟಿರ್ತೀನಿ, ಅವ್ರ ಹತ್ರ ಫೋನ್ ಮಾಡಿ ಆದರೆ ಮಾತಾಡಿ.
ಎನಿ ಟೈಮ್ 20 ಇರ್ತದೆ.
ಇಲ್ಲಿ SMD dairy ಫಾರ್ಮಲ್ಲಿ ಎನಿ ಟೈಮ್ ಹಸುಗಳಿರ್ತವೆ ಸ್ನೇಹಿತರೆ. ಕಮ್ಮಿ ಕ್ವಾಲಿಟಿಯಿಂದ ಹಿಡಿದು ನಿಮಗೆ ಒಳ್ಳೆ ಕಾಸ್ಟಲ್ಲಿ ನಿಮ್ಗೆ ಯಾವ ಥರ ಕ್ವಾಲಿಟಿ ಬೇಕೋ ಆ ಥರ ರೇಟ್ ಆದರೆ ಇರುತ್ತೆ. ಒಂದ್ಸಲ ವಿಸಿಟ್ ಮಾಡ್ಬೋದು. ಇದು ಪೂರ್ತಿ ಅಡ್ರೆಸ್ ಬಂದು Anekal taluk, Kammasandra Agrahara, SMD dairy farm. Owner ಹೆಸರು ಹರ್ಷಗೌಡ ಅಂತೇಳಿ. ಅವ್ರ ಫೋನ್ ನಂಬರ್ ಕೊಟ್ಟಿರ್ತೀನಿ. ಆಗ ಸ್ನೇಹಿತರೆ ಎಲ್ಲ ಬಜೆಟಲ್ಲಿ ಕೂಡ ಸಿಗ್ತವೆ ಸ್ನೇಹಿತರೆ. ಇಲ್ಲಿ ಈ SMD dairy ಫಾರ್ಮಲ್ಲಿ ಒಂದು 50ರಿಂದ 50-60 ಸಾವಿರದಿಂದ ಹಿಡಿದು ಕಾಂಪಿಟೇಷನ್ ಹಸುಗಳು ಸಹ ಇದ್ದಾವೆ. 3ರಿಂದ 4 ಲಕ್ಷದವರೆಗೂ ಇದ್ದಾವೆ ಸ್ನೇಹಿತರೆ. ಇನ್ನೂ ಸ್ವಲ್ಪ ದಿನ ಇರಬೇಕಿದು. ನೋಡಿ ಸ್ನೇಹಿತರೆ, ಬಾಟಮ್ ಅಷ್ಟೊಂದೇನು ಮಾಡಿಲ್ಲ, ಇನ್ನೂ 20 ದಿನ ಟೈಮ್ ಇದೆ. ಇದು ಟೈಮ್ ಆದರೆ ಇದೆ, ನೋಡ್ಬೋದು ನೀವು. 20 ದಿನ ಟೈಮ್ ಆದರೆ ಇದೆ ಇದಕ್ಕೆ. ಹಾಗೆ ನೋಡಿ ಸ್ನೇಹಿತರೆ, ಆಗಲೇ ತೋರಿಸ್ನಲ್ಲ ನೋಡಿ, ಇದು ತೋರಿಸ್ದೆ ಆಗಲೇ. ಇದು 10 ದಿನ ಟೈಮ್ ಇದೆ, ಆಗಲೇ ಮರೆತಿದ್ದೆ ನೋಡಿ ಸ್ನೇಹಿತರೆ. ಇದು ನೋಡಿ, ಇನ್ನೂ ಒಂದು ಸಲ ತೋರಿಸ್ತೀನಿ. ಇದು 10 ದಿನ ಆದರೆ ಟೈಮ್ ಇದೆ ಅಷ್ಟೇ. ಅದು ಪಕ್ಕದ್ದು ಇದು 1,80,000 ಆದರೆ ರೇಟ್ ಹೇಳಿದ್ರು ಆವಾಗಲೇ, ನೋಡ್ಬೋದು. ಅದೇ ಫೈನಲ್ ರೇಟ್ ಅಲ್ಲ ಸ್ನೇಹಿತರೆ, ಕ್ವಾಲಿಟಿ ಹೈ ಕ್ವಾಲಿಟಿನೇ, ಸೈಜು ಇದ್ದಾವೆ, ಕ್ವಾಲಿಟಿ ಇದ್ದಾವೆ, ಅದರಿಂದ ಸ್ವಲ್ಪ ರೇಟ್ ಆದರೆ ಹೇಳ್ತಾರೆ. ನೀವು ಬಂದು ಡೈರೆಕ್ಟ್ ವಿಸಿಟ್ ಮಾಡಿ ಹಸುನ ನೋಡಿ, ವರಸೆ ಎಲ್ಲ ನೋಡಿ ವ್ಯಾಪಾರ ಆದರೆ ಮಾಡ್ಬೋದು. ಹಾಗೆ ಸ್ನೇಹಿತರೆ, ಮತ್ತೆ ಇನ್ನೊಂದು ಇದೆ SMD dairy ಫಾರ್ಮಲ್ಲಿ. ಇದು ಬಂದು ಛತ್ತೀಸ್ಗಢದ್ದು ಅಂತ ಹೇಳ್ತಾ ಇದ್ದಾರೆ ಬ್ರೀಡು. ನೋಡ್ಬೋದು, ತೋರಿಸ್ತೀನಿ. 8.5 ತಿಂಗಳಾದರೆ ಆಗಿದೆ. ಇದು ಕಡೆಗಳು ಸ್ನೇಹಿತರೆ, ಇದು ಇನ್ನೂ ಒಂದು ತಿಂಗಳಿರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಕಾಂಪಿಟೇಷನ್ ಹಸು ಅಂತ ಇದು ಮಾಹಿತಿ ಅದೇ ಕೊಟ್ಟರವರು. ನೋಡಿ ತೋರಿಸ್ತೀನಿ.
ಕಾಂಪಿಟೇಷನ್ ಹಸು ಅಂತ ಹೇಳ್ತಾ ಇದ್ದಾರೆ. ಸೈಜು ಚೆನ್ನಾಗಿದೆ, ಒಳ್ಳೆ ಕಲರ್ ಅಷ್ಟೇ, HF pure HF quality ಇದೆ. ಕಡೆಗಳು ಇನ್ನೂ ಒಂದು ತಿಂಗಳು ಇರಬೇಕು, ಇನ್ನೂ ಏನು ಬಾಟ ಮಾಡಿಲ್ಲ. ಒಂದು ದಿನಕ್ಕೆ ಹಾಲ್ ಕೆಪಾಸಿಟಿ ಬಂದು 45+ ಅಂತ ಕಾನ್ಫಿಡೆಂಟಲ್ಲಿ ಹೇಳ್ತಾ ಇದ್ದಾರೆ ಅವರು. 45, 45+ ಗ್ಯಾರಂಟಿ ಇದೆ ಮಿಲ್ಕು ಅಂತ ಹೇಳ್ತಾ ಇದ್ದಾರೆ. ರೇಟ್ ಬಂದು ಇದ್ರದ್ದು ಸೈಜು ಚೆನ್ನಾಗಿದೆ, ಕಾಂಪಿಟೇಷನ್ ಹಸು ಆಗಿರೋದ್ರಿಂದ ರೇಟ್ ಬಂದು 3,50,000 ಆದರೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ, ಇನ್ನೂ ಸ್ವಲ್ಪ ಕರೋಕಕ್ಕೆ ಟೈಮ್ ಇರೋದ್ರಿಂದ ಬಾಟಮ್ ಏನು ಅಷ್ಟು ಇನ್ನೂ ಮಾಡಿಲ್ಲ. ಒಂದ್ಸಲ ವಿಸಿಟ್ ಮಾಡಿ. ಆವಾಗಲೇ ಹೇಳ್ದಂಗೆ ಇಲ್ಲಿ ಸ್ನೇಹಿತರೆ 50-60 ಸಾವಿರದಿಂದ ಹಿಡಿದು 3.5 ಲಕ್ಷ ಹೇಳ್ದಂಗೆ ಆ 4 ಲಕ್ಷವರೆಗೂ ಹಸುಗಳಾದರೆ ಸಿಗುತ್ತೆ, ಒಳ್ಳೆ ಕ್ವಾಲಿಟಿ. ಇಲ್ಲಿ ಈ ಫಾರ್ಮಲ್ಲಿ ಇನ್ನೊಂದು ಹಾಲು ಹಸುಗಳೇನಾದ್ರು ತಗೊಂಡ್ರೆ ಇಲ್ಲೇ ಹಾಲು ಕರೆದು ಕೂಡ ನೋಡಿ ತಗೊಂಡೋಗ್ಬೋದು ಸ್ನೇಹಿತರೆ. ಇಲ್ಲೇನು ಮೋಸ ಇಲ್ಲ, ನೀವು ಎರಡು ಟೈಮು ಬೇಕಾದ್ರೆ ಕರೆದು ನೋಡಿ ತಗೊಂಡಾದರೂ ಹೋಗ್ಬೋದು. ಇಲ್ಲಿ ಮೋಸ ಯಾರಿಗೂ ಯಾವುದೋ ಅಂತ ಮೋಸ ಅಂತೂ ಆಗಲ್ಲ. ಇಲ್ಲಿ ನಂಬಿ ಬಂದವ್ರಿಗೆ, ಕಾಸು ಕೊಟ್ಟವ್ರಿಗೆ ಕೆಲವರು ಕೆಲವು ಕಡೆ ಯಾಮಾರಿಸ್ತಾರೆ. ಯಾಮಾರಿಸಿ ಸಂತೆಗಳಲ್ಲಿ ಕೆಲವರು ಯಾಮಾರಿಸ್ತಾರೆ ಅಂತಿದ್ದಾರೆ. ಇಲ್ಲ, ಆ ಥರ ಏನಾಗಲ್ಲ, ಗ್ಯಾರಂಟಿ. ನೋಡಿ ಸ್ನೇಹಿತರೆ, ಅಲ್ಲೂ ಕೂಡ ಇದೆ, ತೋರಿಸ್ತೀನಿ ನೋಡಿ. ನೋಡಿ ಸ್ನೇಹಿತರೆ, SMD dairy ಫಾರ್ಮಲ್ಲಿ ನೋಡಿ, ಅಲ್ಲೂ ಕೂಡ ಹಸುಗಳು ಕಟ್ಟಾಕಿದ್ದಾರೆ, ಅಲ್ಲೂ ಕೂಡ ಇದೆ ಹಸುಗಳು. ಒಂದ್ಸಲ ಅವ್ರು ಯಾವ ಯಾವ ಟೈಮು ಅಂತ ಹೇಳಿ ಇರ್ತೀವಿ ಅಂತ ಹೇಳ್ತಾರೆ. ಆ ಟೈಮಲ್ಲಿ ಫೋನ್ ನಂಬರ್ ಕೊಡ್ತೀನಿ, ಫೋನ್ ಮಾಡ್ಕೊಂಡು ಬಂದು ವಿಸಿಟ್ ಆದರೆ ಮಾಡಿ ನೋಡಿ, ಮಾತಾಡಿ ತಗೊಳ್ಳಿ ಸ್ನೇಹಿತರೆ. ನಾನು ಹೇಳೋ ರೇಟ್ಗಳಂತೂ ಎಲ್ಲ ಫೈನಲ್ ಅಂತೂ ಅಲ್ಲ. ನೋಡಿ, ಎಷ್ಟೋ ಹಸುಗಳು ಮಾರಾಟ ಮಾಡಿದ್ದಾರೆ, ಯಾವುದು ಇನ್ನೂ ವಾಪಸ್ ಬಂದಿಲ್ಲ, ಕ್ವಾಲಿಟಿ ಚೆನ್ನಾಗಿಲ್ಲ, ಮತ್ತು ಏನು ಮೋಸ ಮಾಡಿ ಮಾರಾಟ ಮಾಡಿದ್ದಾರೆ ಅಂತೇಳಿ ಯಾವುದು ಕಂಪ್ಲೇಂಟ್ಸ್ ಇಲ್ಲ. ಇನ್ನೊಂದು ಫಾರ್ಮು ಪಕ್ಕ ಗ್ಯಾರಂಟಿ ಕೊಡ್ತಾರೆ. ಇಲ್ಲಿ ಹಾಲು ಹಸುಗಳು ತಗೊಂಡ್ರೆ ಅಲ್ಲೇ ಹಾಲು ಕರೆದು ನೋಡ್ಬಿಟ್ಟು ಅವ್ರೇನು ಹೇಳ್ತಾರೆ ಅದು ನಿಜ ನಿಜ ಆಗಿರುತ್ತೆ. ಹಾಲು ಕರೆದು ನೋಡಿ ತಗೊಂಡು ಹೋಗ್ಬೋದು ನೀವು, ಏನು ಮೋಸ ಅಂತೂ ಏನೂ ಇಲ್ಲ. ಇಲ್ಲಿ ನಂಬಿಕೆ ಇಟ್ಟು ಬರ್ಬೋದು. ಯಾರನ್ನ ನಂಬಿ ಸುಮ್ಮನೆ ಎಲ್ಲ ಏನಾನ ಕೆಚ್ಚಲಲ್ಲಿ ಹಾಲೆಲ್ಲ ಬಿಟ್ಟು ಫುಲ್ಲು ಕೆಚ್ಚಲು ದಪ್ಪ ತೋರಿಸಿ ಯಾಮಾರಿಸ್ತಾರೆ ಅಂತ ಯಾಮಾರಿಸೋ ಜಾಗ ಇಲ್ಲ ಇದು. ನಂಬಿ ಬಂದು ತಗೋಬೋದು. ಯಾರಿಗಾದ್ರೂ ಬೇಕಾದರೆ ನೋಡಿ ನೋಡಿ ಸ್ನೇಹಿತರೆ, ಯಾರಿಗಾದ್ರೂ ಬೇಕಾದರೆ ವಿಸಿಟ್ ಮಾಡಿ ನೋಡಿ ತಗೊಳ್ಳಿ.